ಮೋದಿ ಸರ್ಕಾರದ ಎರಡನೇ ಅವಧಿಯ ಏಳನೇ ಬಜೆಟ್ ಅನ್ನ nirmala Sitharaman ರವರು ಮಂಡಿಸ್ತಾ ಇದ್ದಾರೆ. ಹಣಕಾಸು ಸಚಿವೆ ಇದೀಗ ಸಾಕಷ್ಟು ಶ್ಲಾಘನೆಯನ್ನ ಮಾಡಿದ್ದಾರೆ. ಅಲ್ಲದೆ ನಮ್ಮ ಫೋಕಸ್ ನಾಲ್ಕು ಜಾತಿಯವರ ಮೇಲಿದೆ. ಮಹಿಳೆಯರು, ಬಡವರು, ರೈತರು ಮತ್ತು ಯುವಜನತೆ, ಈ ನಾಲ್ಕು ಜಾತಿಯ ಜನರ ಮೇಲೆ ನಮ್ಮ ಫೋಕಸ್ ಇದೆ. ಅವರ ಅಭಿವೃದ್ಧಿಗಾಗಿ ನಾವು ಶ್ರಮಿಸ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಕೋವಿಡ್ ಸಮಯದಲ್ಲಿ ಯಾವ ರೀತಿ ಸರ್ಕಾರ ಸರ್ಕಸನ್ನ ಮಾಡ್ತು ಎಲ್ಲವನ್ನ ನಿರ್ವಹಿಸೋದಿಕ್ಕೆ, ಅಷ್ಟಾಗ್ಯೂ ಕೂಡ ಜನರ ಬೆಂಬಲ ಯಾವ ರೀತಿ ಪಡೆದುಕೊಂಡಿದೆ, ಜನರ ಪರವಾಗಿ ಯಾವ ರೀತಿ ಕೆಲಸವನ್ನ ಮಾಡಿದೆ ಅನ್ನೋದರ ವಿಚಾರಗಳನ್ನ ಪ್ರಸ್ತಾಪಿಸಿ ಅವರು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ ಕೇಂದ್ರ ಸರ್ಕಾರದ ಪರವಾಗಿ. ಬನ್ನಿ ಹಾಗಾದ್ರೆ ಯಾವ್ಯಾವ ವಿಚಾರವನ್ನ ಮಾತನಾಡಿದ್ದಾರೆ nirmala Sitharaman ರವರು, ಮೋದಿ ಸರ್ಕಾರದಲ್ಲಿ ಯಾವೆಲ್ಲ ಒಳ್ಳೆ ಕೆಲಸಗಳಾಗಿವೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ ನೋಡೋಣ.
ಹಣಕಾಸು ಸಚಿವೆ nirmala Sitharaman ಅವರು ಬಜೆಟ್ನಲ್ಲಿ ಸರ್ಕಾರದ ನಾಲ್ಕು ಜಾತಿಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬಡವರು, ಮಹಿಳೆಯರು, ಯುವಜನತೆ ಮತ್ತು ರೈತರು ನಮ್ಮ ಸರ್ಕಾರದ ನಾಲ್ಕು ಜಾತಿಗಳು. ಈ ನಾಲ್ಕು ಜಾತಿಗಳ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ ಎಂದು ಹೇಳಿದರು. ಕೋವಿಡ್ ಸವಾಲುಗಳ ನಡುವೆಯೂ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಅನುಷ್ಠಾನವನ್ನ ಮುಂದುವರೆಸಿದ್ದೇವೆ. ನಾವು ಮೂರು ಕೋಟಿ ಮನೆಗಳ ಗುರಿಯನ್ನ ಸಾಧಿಸುವ ಸಮೀಪದಲ್ಲಿ ಇದ್ದೇವೆ. ಕುಟುಂಬಗಳ ಸಂಖ್ಯೆಯಲ್ಲಿನ ಹೆಚ್ಚಳದಿಂದ ಉಂಟಾಗುವ ಅವಶ್ಯಕತೆಗಳನ್ನ ಪೂರೈಸಲು ಮುಂದಿನ ಐದು ವರ್ಷಗಳಲ್ಲಿ ಎರಡು ಕೋಟಿ ಹೆಚ್ಚಿನ ಮನೆಗಳನ್ನ ನಿರ್ಮಾಣ ಮಾಡಲಾಗುವುದು ಎಂದು ಘೋಷಿಸಿದ್ದಾರೆ. ಪ್ರಧಾನ ಮುದ್ರಾ ಯೋಜನೆಯ ಅಡಿ ನಲವತ್ಮೂರು ಕೋಟಿ ರೂಪಾಯಿಗಳ ಸಾಲವನ್ನ ಮಂಜೂರು ಮಾಡಿದೆ. ಸ್ಟಾರ್ಟ್ಅಪ್ ಇಂಡಿಯಾ ಮತ್ತು ಸ್ಟಾರ್ಟ್ಅಪ್ ಕ್ರೆಡಿಟ್ ಗ್ಯಾರಂಟಿ ಯೋಜನೆಗಳು ನಮ್ಮ ಯುವಕರಿಗೆ ಸಹಾಯ ಮಾಡುತ್ತಿವೆ ಎಂದು ತಿಳಿಸಿದ್ದಾರೆ.